Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತಿನ ದಿನ ಏನಂದರೆ, ನನ್ನ ಮಕ್ಕಳಿಗೆ ಸ್ಕೂಲಲ್ಲಿ ಬೋರ್ಡ್ ಮೇಲೆ ಏನು ಬರೆದಿರ್ತಾರೋ ಅದು ಅವಳಿಗೆ ಚೆನ್ನಾಗಿ ಕಾಣಲ್ಲ ಅಂತ, ಸರಿಯಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಸುಮಾರು ದಿನದಿಂದ ಹೇಳ್ತಾಳೆ. ಅದಕ್ಕೆ ಒಂದು ಕಣ್ ಟೆಸ್ಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡುವ. ಏನೋ ಸುಮಾರು ಟೈಮ್ ಆಯ್ತು ಪಾಪ, ಕಣ್ಣು ಯಾಕೋ ಬ್ಲರಾಗಿ ಕಾಣ್ತದೆ, ಏನಾದ್ರೂ ಏನು ನೋಡಿದ್ರು ಸ್ವಲ್ಪ ಬ್ಲರಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ತೋರಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟಿದ್ದೀವಿ ಇವಾಗ. ಬನ್ನಿ ನೋಡೋಣ ಏನಾಗುತ್ತೆ ಅಂತ.
ಓದ್ ಹೇಳ್ಬೇಕು.
ಕಾಣುತ್ತಾ? ಓದು ಮತ್ತೆ, ಓದಬೇಕು.
ಜೋರಾಗಿ.
O T V
ಹಾಂ.
R U A
ಹ್ಞೂ.
N T
ಹಾಂ, ಆಮೇಲೆ ಕಾಣೋದಿಲ್ವಾ? ಹ್ಞೂ. ಇವಾಗ ಓದು. ಯು ಎಕ್ಸ್ ಆದಮೇಲೆ ಓದು. ಫೋರ್ ಲೈನ್ಸ್ ಆದಮೇಲೆ
ಇಲ್ಲಿ ಇಲ್ಲಿ- ಇಲ್ಲಿಂದ ಓದು.
ಕಾಣಲ್ವಾ? ಫಸ್ಟಿಂದ ಓದು.
ಅಲ್ಲ, ಅಲ್ಲಿ ನೋಡು, ಇಲ್ಲಿಂದ ಓದು.
ಫಸ್ಟಿಂದ ಓದು. ಎ ಓ ಫಸ್ಟಿಂದ, ಫಸ್ಟ್ ಟಾಪ್.
A O X P T H U X A
ಹಾಂ. ಹ್ಞೂ. ಆಮೇಲೆ ಇವಾಗ ಕಾಣುತ್ತಾ?
U X A X O T V
ಹ್ಞೂ. ಹ್ಞೂ.
S U
ಹ್ಞೂ.
A N T
ಹಾಂ. ಹಾಂ, ಆಮೇಲೆ ಲಾಸ್ಟ್ ಟೂ ಲೈನ್ಸ್ ಕಾಣುತ್ತಾ? ಕಾಣಲ್ವಾ? ಇದರಲ್ಲೂ ಕಾಣಲ್ವಾ? ಯಾವ್ದು ಚೆನ್ನಾಗಿದೆ? ಇದು ಚೆನ್ನಾಗಿದೆಯಾ ಅಥವಾ ಇದು ಚೆನ್ನಾಗಿದೆಯಾ? ಎಸ್ ಯು ಎನ್. ಹ್ಞೂ.
ಯಾವುದ್ರಲ್ಲಿ ಚೆನ್ನಾಗಿ ಕಾಣುತ್ತೆ?
ಹೇಳಬೇಕು. ಓಕೆ, ಇವಾಗ ಕಾಣುತ್ತಾ? ಹಾಂ, ಕಾಣಲ್ವಾ? ನಾನು ಕೈಯಲ್ಲಿ ತೋರಿಸ್ತೀನಿ, ಅದು ಹೇಳ್ಬೇಕು. ಇದು.
ಹೇಳು ಜೋರಾಗಿ.
U I
ಹಾಂ. ಹಾಂ.
M T
ಹ್ಞೂ. ಹಾಂ.
S
ಹ್ಞೂ.
T
ಕಾಣೋದಿಲ್ವಾ? ಆಯ್ತು, ಅಲ್ಲಿ ತಿರುಗಿಸ್ತೀನಿ, ಕಾಣಿದ್ರೆ ಹೇಳ್ಬೇಕು. ಹಾಂ, ಇವಾಗ ಏನಾದರೂ ಕಾಣ್ತಿದ್ಯಾ? ಇವಾಗ ಹಾಂ ಕಾಣಲ್ವಾ? ಇವಾಗ ಓಕೆ, ಇದು ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆಯಾ? ಆ ಲೈನು
ಯಾವ್ದ್ರಲ್ಲಿ ಚೆನ್ನಾಗಿ ಕಾಣುತ್ತೆ?
N
ಇದರಲ್ಲಿ ಚೆನ್ನಾಗಿದೆಯಾ? ಅಲ್ಲೇ ನೋಡ್ತಾ ಇರೋ. ಇದು ಚೆನ್ನಾಗಿದೆಯಾ? ಅದರ ಇದಿಟ್ಟರೆ ಚೆನ್ನಾಗಿದೆಯಾ? ಮುಂಚೆ ಚೆನ್ನಾಗಿತ್ತಾ ಇದಾ?
ಇದ್ರಲ್ಲಿ ಚೆನ್ನಾಗಿದೆಯಾ?
ಇದಾ? ಹಾಂ, ಓಕೆ. ಇದರಲ್ಲಿ ಏನಾದರೂ ಕಾಣುತ್ತೆ ಎಕ್ಸ್ಟ್ರಾ? ಹಾಂ, ಆ ಲೈನ್ ಓದು, ಆ ಲೈನ್.
X U A N
ಹಾಂ, ವೆರಿ ಗುಡ್. ಹಾಂ, ಕಾಣುತ್ತಲ್ಲ.
ಹ್ಞೂ
T
ಹಾಂ, ಕೆಳಗಡೆ ಟ್ರೈ ಮಾಡು, ತಪ್ಪಾದರೂ ಪರವಾಗಿಲ್ಲ.
V A
ಹಾಂ, ಕಾಣುತ್ತೆ ನೋಡ್ದಾ?
ಹ್ಞೂ
ಹಾಂ, okay, ಆಯ್ತು ಆಯಿತು, ಓದು.
O T O
okay, ಹಾಂ, ಓಕೆ. ಇವಾಗ ಇದ್ರ ಇದ್ರಲ್ಲಿ ಚೆನ್ನಾಗಿದೆಯಾ?
ಆನ್ಲೈನ್ ಹೇಳಮ್ಮ.
ಇದ್ರಲ್ಲಿ ಚೆನ್ನಾಗಿದೆಯಾ? ಬಿಡಿ ಬಿಡಿ.
T.
ಹಾಂ, ಇದ್ರಲ್ಲಿ ಚೆನ್ನಾಗಿದೆಯಾ? ಇದ್ರಲ್ಲಿ ಚೆನ್ನಾಗಿದೆಯಾ ಅಮ್ಮ? ಹಾಂ, ಇನ್ನೊಂದು ಸರಿ ನೋಡು, ಇದ್ರಲ್ಲಿ ಚೆನ್ನಾಗಿದೆಯಾ? ಇದ್ರಲ್ಲಿ ಚೆನ್ನಾಗಿದೆ? ಹಾಂ ಹಾಂ, ಓದು ಮತ್ತೆ ಆ ಲೈನ್ ಓದು, ಲಾಸ್ಟ್ ಸೆಕೆಂಡ್ ಲೈನ್ ಓದು. ಹಾಂ, ಓದು.
ಹೇಳು ಹೇಳು.
ಹೇಳು ಹೇಳು, ನಾನು ಎಲ್ಲಿ ಹೇಳ್ತೀನಿ ಅದೇ ಲೆಟ್ರ್ ಹೇಳು.
ಓಕೆ ಬಿಡು, ಇದರಲ್ಲಿ ಓದು.
ಹ್ಞೂ
V
ಏನು ಕಾಣುತ್ತಾ?
ಹ್ಞೂ ಹೇಳು.
V R
ಹ್ಞೂ
ಓಕೆ, ಇರಲಿ ಇರಲಿ, ಪರವಾಗಿಲ್ಲ.
ಹ್ಞೂ
H I
ಹ್ಞೂ
ಹ್ಞೂ,
ಹ್ಞೂ.
ಇದು ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆಯಮ್ಮ? ಮುಂಚೆದ ಫಸ್ಟ್ ಇದು ಬೇಡಲ್ವಾ? ಓಕೆ, ಸಾಕು. ಈ ಕಣ್ಣಲ್ಲಿ ಓದು ಮೊದಲಿಂದ, ಮೊದಲಿಂದ top. A O X.
A O X V T H U S K H O T
ಹಾಂ ಹಾಂ ಹಾಂ
V O
ಹ್ಞೂ
M
ಹಾಂ,
T
okay, next.
V
ಹಾಂ
A.
ಹಾಂ, ಇದ್ರಲ್ಲಿ ಚೆನ್ನಾಗಿದೆಯಾ? ಇದ್ರಲ್ಲಿ ಚೆನ್ನಾಗಿದೆ? ಹ್ಞೂ.
ಇದ್ರಲ್ಲಿ ಚೆನ್ನಾಗಿದೆಯಾ, ಇದ್ರಲ್ಲಿ ಚೆನ್ನಾಗಿದೆಯಾ? ಲಾಸ್ಟ್. ಹಾಂ, ಇದು ಹಾಕಿದ್ರೆ ಕ್ಲಾರಿಟಿ ಕ್ಲಾರಿಟಿ ಇದರಲ್ಲಿ ಇದರಲ್ಲಿ ಯಾವ್ದು ಚೆನ್ನಾಗಿದೆ? ಇದರಲ್ಲ? ಹಾಂ, ಹೌದು.
X U A M P B A N I U T
ಹಾಂ. ಹಾಂ, ನೆಕ್ಸ್ಟ್. ಹಾಂ. ಹಾಂ, okay. okay.
U A A T T
ಹಾಂ. ಹಾಂ. ಹಾಂ, okay. ಅದು ಇದು ಚೆನ್ನಾಗಿದೆ, ಇದರಲ್ಲಿ ಚೆನ್ನಾಗಿದೆ.
ಇದೆ.
ಹಾಂ, ಇದರಲ್ಲ? ಓಕೆ, ಚೆನ್ನಾಗಿದೆಯಾ? ಇನ್ನೊಂದು ಹಾಕ್ತೀನಿ, ಅದೇ ಥರ ಡಿಫ್ರೆನ್ಸ್ ಹೇಳ್ತೀಯಾ?
H
okay okay last ನೋಡು, ಇದು ನಿನಗೆ ಇದ್ರಲ್ಲಿ ಕಂಫರ್ಟ್ ಇದೆಯಾ? ಲಾಸ್ಟ್ ಚಿಕ್ಕ ಚಿಕ್ಕದು ಇದರಲ್ಲಿ ಕಂಫರ್ಟ್ ಇದೆ. ಹಾಂ, ಲಾಸ್ಟ್ ಟೈಮ್ ಕಾಣುತ್ತಾ? ಹೌದು.
T U Y
ಹ್ಞೂ, full ಇಲ್ಲಿಂದ ಹೋಗು, ಇಲ್ಲಿಂದ ಹೋಗು.
ಲಾಸ್ಟ್ ಲೈನ್ ಅದು.
U A A T T O A
ಹ್ಞೂ ಹ್ಞೂ ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ? ಹಾಂ, ಇದು ಚೆನ್ನಾಗಿದೆಯಾ?
ಇದು
ಓದು, ಟ್ರೈ ಮಾಡೋದು.
U A A
ಹ್ಞೂ, ಓದು.
T
ಹಾಂ, ಸಾಕು. ಎರಡು ಕಣ್ಣಲ್ಲಿ.
ಲಾಸ್ಟ್ ಲೈನ್ ಓದು.
U A B
ಹ್ಞೂ.
ಓಕೆ, ಪರವಾಗಿಲ್ಲ. ಲಾಸ್ಟ್ ಸೆಕೆಂಡ್ ಲೈನ್ ಓದು, ಅದರ ಮೇಲೆ.
ಲಾಸ್ಟಿಂದ ಸೆಕೆಂಡ್ ಲೈನ್ ಓದು.
B A N
ಹ್ಞೂ.
ಹಾಂ.
I X U
ಹ್ಞೂ
T
ಹ್ಞೂ ಪರವಾಗಿಲ್ಲ.
ಬೈ.
ಓಕೆನಾ?
ಅವೆಲ್ಲ ಕ್ಲಿಯರ್ ಇದೆ ಅನ್ಸುತ್ತೆ.
ರೈಟಲ್ಲಿ ಜಾಸ್ತಿ ಇದೆ ಸರ್ ಸ್ವಲ್ಪ, ಲೆಫ್ಟಲ್ಲಿ ಸ್ವಲ್ಪ ಇದೆ ಪಾಯಿಂಟ್ ಫೈವು, ರೈಟಲ್ಲಿ ಒನ್ ಇದೆ.
ಹ್ಞೂ, ಒನ್ ಇದೆಯಾ?
ಹ್ಞೂ, ಕಾಣುತ್ತಾ? ಈ ಕಣ್ಣು ಮುಚ್ಕೋ ಕೈಯಲ್ಲಿ. ಹಾಂ, ಇಲ್ಲಿಂದ ಓದ್ತೀಯಾ? ಓದು.
U X A
ಹಾಂ.
ಕೆಳಗಡೆ.
U
ಹ್ಞೂ,
U T
okay, ಬೇಡ, ಹೋಗು. ಇವಾಗ ಟ್ರೈ ಮಾಡಿ. ನೆಕ್ಸ್ಟು you X ಆದಮೇಲೆ, ಇದಾದಮೇಲೆ ಟ್ರೈ ಮಾಡು.
U X A H O T Z
ಹಾಂ. ಹಾಂ.
T U
ಹಾಂ.
I N
ಹ್ಞೂ.
T
ಹಾಂ, ಆಮೇಲೆ ಏನಾದರೂ ಕಾಣುತ್ತಾ? ಅಷ್ಟೇ ಅಲ್ವಾ?
ಪವರ್ ಜಾಸ್ತಿ ಬೇಕು ಅನ್ಸುತ್ತೆ, ಕಾಣ್ತಾ ಇಲ್ಲ.
ಹ್ಞೂ, ಅಷ್ಟೇ ಕಾಣೋದು ಸರ್.
ಎಷ್ಟೇ ಕಾಣಿಸೋದು?
ಅಷ್ಟು ಕಾಣಿಸ. ಅದಾದಮೇಲೆ ಏನಾದರೂ ಕಾಣಿದ್ರೆ ಹೇಳ್ತೀಯಾ? ಇದರಲ್ಲಿ ಇದರಲ್ಲಿ ಏನಾದರೂ ಕಾಣುತ್ತಾ? ಹಾಂ, ಈ ಲೈನ್ ಏನಾದರೂ ಕ್ಲೀನಾಗಿ ಕಾಣುತ್ತಾ? ಏನದು?
T A N I T O T
ಹಾಂ, ಓದ್ಬೇಕು. ಹಾಂ ಹಾಂ okay okay next last.
U
ಹ್ಞೂ
U A
ಹ್ಞೂ ವೆರಿ ಗುಡ್. ಇವಾಗ ಚೆನ್ನಾಗಿದೆಯಾ? ಇವಾಗ ಚೆನ್ನಾಗಿದೆಯಾ? ಹಾಂ, ಇದಾ?
L
ಇದರಲ್ಲಿ ಕಂಫರ್ಟ್ ಇದೆಯಾ? ಹ್ಞೂ
U A
ಹ್ಞೂ ಹ್ಞೂ ಹೇಳು, ರಾಂಗ್ ಆದರೂ ಪರವಾಗಿಲ್ಲ, ಹೇಳು.
P T T four
okay. ಹ್ಞೂ okay okay final ಹೇಳು. ಇದ್ರಲ್ಲಿ ಚೆನ್ನಾಗಿದೆಯಾ? ಇದ್ರಲ್ಲಿ ಚೆನ್ನಾಗಿದೆಯಾ? ಹ್ಞೂ
ಓದ್ ಲಾಸ್ಟ್ ಲೈನ್ ಓದು.
First
ಇಲ್ಲ, ಲಾಸ್ಟ್ ಲಾಸ್ಟ್ ಇಲ್ಲ ಇಲ್ಲ ಲೈನ್ ಓದು.
Last line.
ಲಾಸ್ಟ್ ಸಣ್ಣ ಸಣ್ಣದು ಅದ್ರ ಮೇಲೆ ಓದು ಸರ್. ಇದು ಓದಿದ್ರು ಓಕೆ.
U U A
ಹಾಂ, ಲಾಸ್ಟ್ ಓದ್ತಾ ಇದೆಯಾ? ಅದ್ರ ಮೇಲೆ ಓದ್ತಾ ಇದೆಯಾ?
Last last.
ಹಾಂ,
last
last ಬೇಡ, ಅದ್ರ ಮೇಲೆ ಓದಮ್ಮ. ಈ ಲೈನ್ ಓದು, ಈ ಲೈನ್ ಓದು.
V A N I
ಹಾಂ, okay. ಅದು ಇದ್ರಲ್ಲಿ ಚೆನ್ನಾಗಿದೆಯಾ? ಇದ್ರಲ್ಲಿ ಚೆನ್ನಾಗಿದೆಯಾ? ಹಾಂ, ಇನ್ನೊಂದು ಸರಿ. ಇದರಲ್ಲ, ಇದರಲ್ಲ, ಮೊದಲನೇದಾ ಇದಾ? ಓಕೆ ಓಕೆನಾ? ಇವಾಗ ಇದು ಓದು, ಕ್ಲೀನಾಗಿ ಓದು ಇದು.
V A H I X
ಹ್ಞೂ ಹ್ಞೂ
ಹ್ಞೂ
U T
ಹಾಂ ಹಾಂ
U A
ಹ್ಞೂ ಓಕೆ ಓಕೆ ಬಿಡಮ್ಮ, ಸಾಕು.
ಹ್ಞೂ.
O.
ಹಾಂ, ಬಾ ಬಾಮ್ಮ. ಸರ್,
ಇಲ್ಲ ಸರ್, ಸಾಕು.
ಕನ್ನಡಕ ಹಾಕ್ಕೊಳ್ಳಿ, ನಾರ್ಮಲ್ ವಿಷನ್ ಬರುತ್ತೆ.
ಬರುತ್ತಾ? ಇಂಪ್ರೂವ್ ಆಗುತ್ತಾ?
ನಾರ್ಮಲ್ ಬರ್ತಿದೆಯಲ್ಲ.
ಅಲ್ಲ, ಅದು ಇಂಪ್ರೂವ್.
ಹೆಸರು?
ಗಾಂಧಿ.
T H A T E.
ಡಿನಾ? T H
ಎಷ್ಟು ಸರಿ ಹೇಳ್ತೀನಿ, ಮೊಬೈಲು ಹತ್ತಿರದ ಹತ್ತಿರ ಇಟ್ಕೊಂಡ್ಬಿಟ್ಟು ನೋಡಬೇಡ ನೋಡಬೇಡ, ಮೊಬೈಲ್ ತುಂಬ ಯೂಸ್ ಮಾಡ್ತಾಳೆ. ಎಷ್ಟು ಸಾರಿ ಹೇಳಿದ್ರು ಏನು ಕೇಳಲ್ಲ ಈ ಹುಡುಗಿ. ಏನು ಮಾಡೋದಂತ ನನಗೆ ಅರ್ಥ ಆಗ್ತಿಲ್ಲ. ಅದು ಏನು ಮೊಬೈಲ್ ನೋಡ್ತಾಳೋ ಏನು ಕತೆನೋ, ಭಾರಿ ಬೇಜಾರಾಗ್ಬಿಟ್ಟಿದೆ.
ಬರೀ ಆ ಕಲರೇ ಹೇಳ.
ಇವಾಗ ನೋಡಿದ್ರೆ ಕಣ್ಣು ಸರಿಯಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ.
ಇದೇ ಬೆಟ್ರು, ಕಂಪ್ಲೀಟ್ ಕವರ್, ಕಣ್ ಕವರ್ ಆಗುತ್ತೆ.
ಅವ್ರಿಗೆ ಒಂದೊಂದು ಈ ರೀತಿ ಎಲ್ಲ ಹೇಳಿದಾಗ ನಮಗೆ ತುಂಬಾ ಬೇಜಾರಾಗುತ್ತೆ.
ಕಂಪ್ಲೀಟ್ ಕಣ್ ಕವರ್ ಆಗುತ್ತೆ. ಇದೇ ಇಲ್ಲ,
ಆದರೆ ಹೇಳಿದ ಮಾತು ಕೇಳಲ್ಲ.
ಕೊಂಡು
ಮೊಬೈಲ್ ಊಟ ಮಾಡೋ ಟೈಮಲ್ಲಿ ಮೊಬೈಲ್, ಮಲಗೋ
ಅದೇ
ಇದು ಫುಲ್ ಫ್ರೇಮ್ ಇರೋ ಥರ ಬೆಟ್ರು ಅದಕ್ಕಿಂತ.
ಟೈಮಲ್ಲಿ ಮೊಬೈಲ್. ಫಸ್ಟು ತುಂಬ ನೋಡ್ತಿದ್ಲು, ಇವಾಗ ತುಂಬ ಅವಾಯ್ಡ್ ಮಾಡಿದಾಳೆ. ಆದ್ರೂ ಕೂಡ ಫಸ್ಟ್ ನೋಡೋದು
ಮಮ್ಮ ಯಾವ್ದು ಬೇಕು?
ಇದೇ ಇಲ್ಲ,
ಇರುತ್ತಲ್ವ,
ಇದೇ ಇಲ್ಲ.
ಅದಕ್ಕೆ ಇವಾಗ
ಎಷ್ಟಾಗ್ತದೆ?
ತುಂಬ ಪ್ರಾಬ್ಲಮ್ ಆಗ್ತಿದೆ.
ಇದು ಫ್ರೇಮ್ ಸಿಕ್ಸ್ ಹಂಡ್ರೆಡು, ಲೆನ್ಸಸ್ಗೆ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಇವಾಗ ಸ್ಪೆಕ್ಟ್ ಯೂಸ್ ಮಾಡಿ ಅಂತ ಹೇಳಿದ್ದಾರೆ, ಮಾಡ್ತೀನಿ
ವೈ ಬ್ಲಾಕ್, you block ಎಲ್ಲ ಬರುತ್ತೆ.
ಹಾಕೋ,
ಅಂತಿದ್ದಾಳೆ. ನೋಡುವ ಮುಂದೆ ಏನಾಗುತ್ತೆ.
ಸಾಕು, ಬೇರೆ ಸ್ವಲ್ಪ ಕಾಸ್ಟ್ ಆಗುತ್ತೆ. ಫಸ್ಟ್ ಟೈಮ್ ಅಲ್ವಾ, ಒಂದ್ಸತಿ ಹಾಕೊಳ್ಳಿ.
ಕರೆಕ್ಟಾಗಿ ಹೇಳಬೇಕು, ಆಟಾಡಿಸ್ಬಾರ್ದು. ಯಾವುದು ಇವ್ರು ಬೇರೆ ತೊಗೊಂಡ್ಲು ನೋಡ್ರಿ.
ಯಾವುದು ಸೆಲೆಕ್ಟ್ ಮಾಡ್ಬೇಕು?
ಸೆಲೆಕ್ಟ್ ಮಾಡಿ ಮಮ್ಮ, ಯಾವುದು ಅಂತ ಹೇಳಿ.
ಮೊಬೈಲು ಟಿ ವಿ ಎಲ್ಲ ಇದೆಯಲ್ಲ, ಇಲ್ಲಿ ಬ್ಲಾಕ್ ಮಾಡೋದು.
ಹಾಂ, ಬೆಟ್ರು ಅದು. ಇದೇ ಥರ ಇದೇ ಥರ ಹಾಂ, ಇದೇ ಥರ ಸರ್.
ಇಲ್ಲಿ ಇಲ್ಲೇ ಬ್ಲಾಕ್ ಆಗುತ್ತೆ, ಇಲ್ಲಿಂದ ನಿಮ್ಗೆ ರೀಚ್ ಆಗುತ್ತೆ.
ಅಟ್ಲೀಸ್ಟ್ ಮೊಬೈಲ್ ಅವಾಯ್ಡ್ ಆಗಲಿ ಅದು.
ಮೊಬೈಲು ಎಲ್ಲ ಏಯ್ಟ್ ಹಂಡ್ರೆಡ್ ಆಗುತ್ತೆ, ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಹಾಂ
ನಿಂಗೆ ಯಾವ್ದು ಬೇಕು ತಗೋ, ಸೆಲೆಕ್ಟ್ ಮಾಡ್ಕೊ. ಒಂದ್ಸತಿ ತಗೊಂಡ್ಮೇಲೆ ಅದೇ ಇಟ್ಕೋಬೇಕು, ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ ಅದನ್ನ.
ಹೌದು ಮಮ್ಮ, ಸುಮ್ಮನೆ ಚೇಂಜ್ ಮಾಡ್ತಾ ಇರಬಾರ್ದು.
ಯಾವ್ದು ಬೇಕು ತಗೊಳ್ಳ?
ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋ ಕರೆಕ್ಟಾಗಿ.
ಬ್ಲ್ಯಾಕ್ ಕೊಡ್ಲಾ? ಯಾವುದು?
ಪಿಂಕಾ?
ಬ್ಲ್ಯಾಕಾ?
ನಿಂಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊ ಒಂದ್ಸತಿ.
ನೋಡಿ, ಇದು ಬ್ಲ್ಯಾಕ್ ದೊಡ್ಡದಿದೆ, ಚಿಕ್ಕದು ಅದೇ ಅದು.
ಕಣ್ಣು ಅದು ಪೂರ್ತಿ ಕಣ್ಣು ಕವರ್ ಆಗೋ ಥರ ತಗೋ ಅದನ್ನ, ಸಣ್ಣದು ಬೇಡ,
ಹೌದು ಮಮ್ಮ, ಕಣ್ ಫುಲ್ ಕವರ್ ಆಗಲಿ.
ಆ ಥರ ಬೇಡ ಬೇಡ. ಅದು ಫುಲ್ ಫ್ರೇಮ್ ಫುಲ್ ಫ್ರೇಮ್ ತಗೋ. ಈ ಥರ ತಗೋ ಫುಲ್ ಫ್ರೇಮ್. ಈ ಥರ ಅಥವಾ ಆ ಥರ ತಗೋ. ಹ್ಞೂ, ಈ ಥರ ತಗೋ, ಪರವಾಗಿಲ್ಲ.
ಈ ಥರದ.
ಹ್ಞೂ ಹ್ಞೂ
ನೋಡಿ, ಚಿಕ್ಕದು ಬೇಕಾದ್ರೆ ಚಿಕ್ಕದು, ದೊಡ್ಡದು ಬೇಕಾದ್ರೆ.
ತೋರ್ಸು ಮಮ್ಮ ಈ ಕಡೆ.
ಬೇಡ, ಚಿಕ್ಕದು ಬೇಡ, ಫ್ರೇಮ್ ಫುಲ್ ಆಗಿರಲಿ.
ಆಯ್ತು,
ಹ್ಞೂ, ದೊಡ್ಡದಾಗೇ ಇರಲಿ ಮಮ್ಮ, ಆಯ್ತಾ?
ಫ್ರೇಮ್ ದೊಡ್ಡದೇ ಇರಲಿ.
ಹ್ಞೂ,
ಇರಲಿ, ಇದೇ ಇರಲಿ ಬಿಡು. ಬೇಡಮ್ಮ, ಬೇಡ ಅದು. ಸಣ್ಣ ಸಣ್ಣ ಫ್ರೇಮ್ ಬೇಡ, ಅದು ವೇಸ್ಟು.
ಅದೇ ಇಲ್ಲ, ಈ ಥರ ಕೊಡ್ಲಾ?
ಫ್ರೇಮ್ ದೊಡ್ಡದಿರಲಿ.
ನಮ್ಮಮ್ಮ ಅಂತಾರೆ ನೋಡು, ಹಾಕಿ ನೋಡು.
ಹ್ಞೂ,
ಹ್ಞೂ,
ಅದೇ ಬ್ಲೂ ಇದೆ,
ಯಾವುದಿರಲಿ?
ಅದು ಯಾವುದಾದ್ರೂ.
ಹಾಕಲ್ಲ.
ಈ ಕಲರೆಲ್ಲ ಬೇಡ ಮಮ್ಮ, ಅದು ಈ ಕಲರೆಲ್ಲ ಬೇಡ.
ನಿನ್ನ ಇಷ್ಟ, ಯಾವ್ದು ಬೇಕು ತಗೋ.
ಅದ್ರ ಕಲರ್ಸ್ ಇಲ್ಲ ಅನ್ಸುತ್ತೆ ಅಷ್ಟೇ.
ಫ್ರೇಮ್ ದೊಡ್ಡದಾಗಿರ್ಲಿ ಅಷ್ಟೇ.
ಇದು ಹಾಕಿ ನೋಡು, ಹಾಕಿ ನೋಡು.
ಈ ಕಲರ್ ಬೇಕಾ?
ಹ್ಞೂ
ಯಾವುದಿರಲಿ.
ಓಕೆನಾ? ಯಾವಾಗಲೂ ಹಾಕೋಬೇಕು.
ಅಮ್ಮ, ಇದೇ ಕಲರ್ ಸಾಕಾ? ಈ ಕಡೆ ನೋಡು. ಇಷ್ಟ ಆಯ್ತು ತಾನೆ?
ಇವಾಗ ಬಂದ್ವಿ. ಒಂದು ಫೈವ್ ಮಿನಿಟ್ಸ್ ಆಯಿತು ಬಂದು. ಈ ವಿಡಿಯೋ ಇಲ್ಲಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ಪೆಕ್ಟ್ ನಾಳೆದ್ದು ನಾಳೆಲ್ಲ ನಾಡಿದ್ದು ಒಳಗೆ ಕೊಡ್ತಾರಂತೆ. ಕಂಟೆಸ್ಟೆಲ್ಲ ಮಾಡಿಸ್ಕೊಂಡು ಬಂದಾಯಿತು. ಸ್ವಲ್ಪ ಕಣ್ಣು ಈ ಕಡೆ ಲೆಫ್ಟ್ ಸೈಡಲ್ಲಿ ಒಂದು ಸ್ವಲ್ಪ ವೀಕ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನಾಡಿದ್ದು ಸ್ಪೆಕ್ಟೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ತೊಗೊಂಡು ಬರಬೇಕು. ತೊಗೊಂಡು ಬರುವಾಗ ಮತ್ತೆ ಹೋಗ್ತೀವಲ್ಲ, ಆವಾಗ ಯಾವ ಸ್ಪೆಕ್ಟ್ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.